ಶ್ರೀ ಅಂಬರೀಶ್ ಸರ್ ನಿರ್ದೇಶಕರು ಇವರು ನಮ್ಮ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಿದ್ದೀನಿ ಸರ್. ಹಾಗೆಯೇ ಶ್ರೀ ಚಂದ್ರಪ್ಪ ಉಪನಿರ್ದೇಶಕರು, ಪಂಚಾಯತ್ ರಾಜ್ ಆಯುಕ್ತಾಲಯ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಬೆಂಗಳೂರು, ಇವರು ಕೂಡ ಆಗಮಿಸಿದ್ದಾರೆ, ಅವರಿಗೆ ಕೂಡ ಸ್ವಾಗತ ಕೊಡ್ತಿದ್ದೀನಿ ಸರ್. ಸರ್, ಇವತ್ತು ನಾವೆಲ್ಲರೂ ಕೂಡ ಗ್ರಾಮ ಪಂಚಾಯತ್ ನೌಕರರು ಈ ಶೋಷಣೆ ಮುಕ್ತ ಬದುಕಿನಿಂದ ಹೊರಗೆ ಬರಬೇಕಾಗಿ ನಾವು ಎಲ್ಲರೂ ಈ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರೆಲ್ಲರೂ ಕೂಡ, ಆರು ವೃಂದದ ನೌಕರರೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಹೋರಾಟವನ್ನು ಮಾಡ್ತಿದ್ದೇವೆ ಸರ್. ಕಳೆದ 3.5 ದಶಕಗಳಿಂದ ಕನಿಷ್ಠ ವೇತನಕ್ಕೆ ಗರಿಷ್ಠ ಸೇವೆ ನೀಡುತ್ತಾ ಈ ಒಂದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೇವೆ. ನಮಗೂ ಕೂಡ ಒಂದು ಸರ್ಕಾರಿ ನೌಕರರಾಗಬೇಕು, ನಮಗೂ ಕೂಡ ಒಂದು ನಮ್ಮ ಮನೆಯ ಕುಟುಂಬಕ್ಕೆ ಒಳ್ಳೆಯ ಬದುಕು ಕಟ್ಟಿಕೊಡ್ಬೇಕು ಎನ್ನುವಂತಹ ಕೂಡ ಆಶಯದೊಂದಿಗೆ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಹೋರಾಟಕ್ಕೆ ನಾವು ಕರೆ ಕೊಟ್ಟು ಇವತ್ತು ಹೋರಾಟವನ್ನು ಕೂಡ ಮಾಡ್ತಿದ್ದೇವೆ. ನಾವು ಪದೇ ಪದೇ ನಾವು ನಮ್ಮ ಇಲಾಖೆಗಳಿಗೆ ನಮ್ಮನ್ನು ಒಂದು ನಮ್ಮ ಮುಖ್ಯ ಬೇಡಿಕೆಯಾದಂತಹ ಈ ಗ್ರಾಮ ಪಂಚಾಯತ್ ನೌಕರರಾದಂತಹ ಏನು ಬಿಲ್ ಕಲೆಕ್ಟರ್ ಇರ್ಬೋದು, clerk cum data entry operator ಇರ್ಬೋದು, ಅಲ್ಲಿರುವಂತಹ ಡಾಟಾ ಎಂಟ್ರಿ ಆಪರೇಟರ್ ಇರ್ಬೋದು, ಇವರನ್ನು ಸಿ ವೃಂದದ ನೌಕರರೆಂದು ಪರಿಗಣಿಸಬೇಕು. ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿರುವಂತಹ ಪಂಪ್ ಆಪರೇಟರ್ ಇರ್ಬೋದು, ಅಲ್ಲಿರುವಂತಹ ಶುಚಿತ್ವ ನೌಕರ ಇರ್ಬೋದು, ಅಥವಾ ಅಲ್ಲಿರುವಂತಹ ಜವಾನ ಇರ್ಬೋದು, ಅಟೆಂಡರ್ ಇರ್ಬೋದು, ಇವರೆಲ್ಲರೂ ಕೂಡ ಈ ಸರ್ಕಾರದ ವ್ಯವಸ್ಥೆಯಡಿ ಡಿ ದರ್ಜೆಯ ಸ್ಥಾನಮಾನ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಇದರ ಪೂರಕವಾಗಿ 2019ಕ್ಕೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ನಮ್ಮನ್ನು ಬಿಲ್ ಕಲೆಕ್ಟರ್ ಮತ್ತು clerk cum data entry operator ಇವರನ್ನು ಸಿ ವೃಂದದ ನೌಕರರೆಂದು ಪರಿಗಣಿಸಿ, ನಂತರ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿರುವಂತಹ ಪಂಪ್ ಆಪರೇಟರ್, ಶುಚಿತ್ವ ನೌಕರರು ಮತ್ತು ಅಟೆಂಡರ್ ಇವರನ್ನು ಡಿ ವೃಂದದ ನೌಕರರಿಂದ ಒಂದು ಆದೇಶದಲ್ಲಿ ಪರಿಗಣಿಸಿದ ಆದೇಶವನ್ನು ಕೂಡ ಸರ್ಕಾರ ಹೊರಡಿಸಿದೆ. ನಾವಿವತ್ತು ಸರ್ಕಾರವನ್ನು ಒತ್ತಾಯ ಮಾಡುವುದು, ನಮಗೆ ಕೇವಲ ಆದೇಶವನ್ನು ಮಾತ್ರ ಮಾಡಿದಿರಿ, ಆದೇಶವನ್ನು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಇದಕ್ಕೆ ಬೇಕಾದಂತಹ ಸಿ ಮತ್ತು ಡಿ ವೃಂದದ ಸರ್ಕಾರದ ಸವಲತ್ತು ನಮಗೆ ಕೊಡಬೇಕು. ಈ ಒಂದು ಪಟ್ಟಣ ಪಂಚಾಯತ್ ಮತ್ತು ನಗರ ಪಂಚಾಯತ್ ನೌಕರಂತೆ ಈ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ನಮ್ಮ ಒಂದು ಈ ಒಂದು ಏನು ಗ್ರಾಮ ಪಂಚಾಯತ್ ನೌಕರರ ಬದುಕಿಗೆ ಒಂದು ಬೆಳಕಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡ್ತಾ ಇದ್ದೇನೆ. ಇವತ್ತು ನಾವು ಈ ಗ್ರಾಮ ಪಂಚಾಯತ್ ನೌಕರರ ಒಂದು ಸಮಸ್ಯೆಯನ್ನು ಎದುರಿಟ್ಟುಕೊಂಡು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಸಹಸ್ರ ಸಹಸ್ರ ನಮ್ಮ ಗ್ರಾಮ ಪಂಚಾಯತ್ ನೌಕರರು ರಾಜ್ಯದ 31 ಜಿಲ್ಲೆಗಳಿಂದ ಸೇರಿ ಇವತ್ತು ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ನಾವು ಕಳೆದ 3.5 ದಶಕಗಳಿಂದ ಒಂದು ಶೋಷಣೆ ಮುಕ್ತ ಬದುಕಿಗಾಗಿ ಈ ಒಂದು ಹೋರಾಟವನ್ನು ಕೂಡ ಮಾಡ್ತಿದ್ದೇನೆ. ಈ ಒಂದು ಗ್ರಾಮ ಪಂಚಾಯತ್ ನೌಕರರು ಈ ಒಂದು ಸ್ಥಳೀಯಾಡಳಿತ ಏನು ಕಚೇರಿಗಳಲ್ಲಿದೆ. ಇವತ್ತು ಒಂದು ಸರಿಯಾದ ಒಂದು ಉದ್ಯೋಗ ಭದ್ರತೆ ಮತ್ತೆ ಅಥವಾ ಆರೋಗ್ಯ ಭದ್ರತೆ ಇಲ್ಲದೆ ಕೆಲಸ ಮಾಡ್ತಿದ್ದೇವೆ. ನಾವೆಲ್ಲರೂ ಕೂಡ ಒಂದು ಸರ್ಕಾರಿ ನೌಕರರಾಗುವಂತ ಎಲ್ಲ ಅರ್ಹತೆಗಳನ್ನು ಹೊಂದಿದ್ರು ಕೂಡ ಸರ್ಕಾರ ನಮ್ಮನ್ನು ಒಂದು ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನ ಅಥವಾ ಒಂದು ವೇತನ ಶ್ರೇಣಿಯನ್ನು ಪರಿಗಣಿಸ್ತಾ ಇಲ್ಲ. ಇವತ್ತು ನಮ್ಮ ಒಂದು ಸರ್ಕಾರದ ಆದೇಶಗಳಲ್ಲಿ ಕೂಡ ಹೇಳಿದೆ, ಈ ಒಂದು ಗ್ರಾಮ ಪಂಚಾಯತ್ ನೌಕರರು ಸಿ ಮತ್ತು ಡಿ ದರ್ಜೆಯ ನೌಕರರು ಅಂತೇಳಿ. ಅದರ ಜೊತೆಗೆ ವೇತನ ಶ್ರೇಣಿ ಮತ್ತು ಇದನ್ನು ಪಡೆಯುವಂತ ಅರ್ಹತೆ ಉಳ್ಳ ನೌಕರರು ಅಂತ ಕೂಡ ಒಂದು ಕಡೆಯಿಂದ ಸರ್ಕಾರ ಹೇಳಿದೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ಇವತ್ತೇನು ಈ ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಏನು ಸರ್ಕಾರದ ಒಂದು ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಿರೋ ನೌಕರು ನಾವೇನಿದ್ದೇವೆ, ನಮ್ಮನ್ನು 6 ವೃಂದದ ನೌಕರು ಏನಿದ್ದೇವೆ ನಾವು ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಿರುವಂತಹ ಬಿಲ್ ಕಲೆಕ್ಟರ್ ಇರ್ಬೋದು, clerk cum data entry operator ಇರ್ಬೋದು, ವಾಟರ್ ಮ್ಯಾನ್ ಇರ್ಬೋದು, ಸ್ವಚ್ಛತಾ ನೌಕರರು ಇರ್ಬೋದು, ಅಥವಾ ಡಾಟಾ ಎಂಟ್ರಿ ಆಪರೇಟರ್ ಇರ್ಬೋದು, ಅಲ್ಲಿರುವಂತಹ ಅಟೆಂಡರ್ಗಳಿರ್ಬೋದು, ಇವರನ್ನೆಲ್ಲರನ್ನು ಕೂಡ ಒಂದು ಸರ್ಕಾರದ ವ್ಯವಸ್ಥೆಯಡಿ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು. ಇವತ್ತು ನೋಡಿ ನಮ್ಮ ಏನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದರ ಹೊಸ ಹೊಸ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನು ನೀವು ಗ್ರಾಮ ಪಂಚಾಯತ್ ನೌಕರರು ಮಾಡ್ತಿದ್ದಾರೆ. ಇವತ್ತು ಗ್ರಾಮ ಪಂಚಾಯತ್ಗೆ ಅಧಿಕಾರ ಹೆಚ್ಚಿಗೆ ಕೊಡ್ತಾ ಇದ್ದಾರೆ, ಎಲ್ಲ ಕೆಲಸಗಳನ್ನು ಕೂಡ ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ. ಅಲ್ಲಿ ಸಿಬ್ಬಂದಿಯ ಕೊರತೆಯಿಂದಾಗಿ ಇರುವ ನೌಕರರು ದುಡಿಯುವಂತ ಪರಿಸ್ಥಿತಿ ಬಂದಿದೆ. ಇವತ್ತೇನು ಸರ್ಕಾರ ಒಂದು ಗ್ರಾಮ ಪಂಚಾಯತಿ ವಿಚಾರ ಬಂದಾಗ ಅವರಿಗೆ ವೇತನ ಶ್ರೇಣಿ ನಿಗದಿಪಡಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇರುವುದಿಲ್ಲ ಎಂಬಂತ ಒಂದು ಹಾರಿಕೆಯ ಉತ್ತರವನ್ನು ಕೊಡ್ತದೆ. ಹಾಗಾದ್ರೆ ಈ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ 2010ಕ್ಕೆ PD ಹುದ್ದೆ ಹೇಗೆ ನೇಮಕ ಆಯಿತು, 2014ರಲ್ಲಿ ಲೆಕ್ಕ ಸಹಾಯಕ ಹುದ್ದೆ ಹೇಗೆ ನೇಮಕ ಆಯಿತು? ಹಾಗಾದ್ರೆ ಸ್ಥಳೀಯಾಡಳಿತದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಕಳೆದ 3.5 ದಶಕಗಳಲ್ಲಿ ಕೆಲಸ ಮಾಡ್ತಿರುವಂತಹ ಗ್ರಾಮ ಪಂಚಾಯತ್ ನೌಕರರಿಗೆ ಸರಿಯಾದ ಒಂದು 3 ಹೊತ್ತಿನ ಊಟ ಕೊಡ್ಲಿಕ್ಕೆ ಒಂದು ಇಲ್ವಾ? ಅದನ್ನ ನಾವು ಕೇಳ್ತಿದ್ದೇವೆ. ನಾವೇನು ಬದುಕು ಕಟ್ಟಿಕೊಡಿ ಅಥವಾ ಬಿಲ್ಡಿಂಗ್ ಕಟ್ಟಿಕೊಡಿ ಅಥವಾ ಏನೋ ಮಾಡಿಕೊಡಿ ನಾವು ಕೇಳ್ತಿಲ್ಲ. ಈ ಸ್ಥಳೀಯಾಡಳಿತ ಗ್ರಾಮ ಪಂಚಾಯತ್ ನೌಕರರು ಸರಿಯಾದ ನಮಗೊಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಲಿಕ್ಕೆ ನಮ್ಮಲ್ಲಿ ಒಂದು ಸರಿಯಾದ ಒಂದು ಆರ್ಥಿಕ ತೊಂದರೆ, ಒಂದು ಆರೋಗ್ಯದ ಸಮಸ್ಯೆ ಬಂದ್ರೆ ಒಂದು ಅದನ್ನು ಸರಿಯಾಗಿ ನಿಭಾಯಿಸಲಿಕ್ಕೆ ನಮ್ಮ ನೌಕರರಿಂದ ಆಗುದಿಲ್ಲ. ಇವತ್ತೇನಾದ್ರೂ ಶುಚಿತ್ವ ನೌಕರ ಏನಾದ್ರೂ ಶುಚಿತ್ವ ಮಾಡೋ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಏನಾದ್ರು ತೊಂದರೆ ಬರಲಿ, ಅಥವಾ ಒಂದು ಪಂಪ್ ಆಪರೇಟರ್ ಟ್ಯಾಂಕ್ ಇಂದ ಕೆಳಗೆ ಬಿದ್ದು ಏನಾದ್ರೂ ಕೈಕಾಲು ಬಿದ್ದು ತೊಂದರೆ ಆದ್ರೆ ಅದಕ್ಕೆ ಕೂಡ ನಮ್ಮಲ್ಲಿ ಸರಿಯಾದ ಒಂದು ಸ್ಪಂದನೆ ಮಾಡುವಂತ ಸರ್ಕಾರ ಮಾಡುದಿಲ್ಲ. ಹೀಗಾಗಿ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದಷ್ಟೇ, ನಮಗೆ ಆರೋಗ್ಯ ಭದ್ರತೆ ಇಲ್ಲ, ನಮ್ಮನ್ನು ಒಂದು ಸಿ ಮತ್ತು ಡಿ ದರ್ಜೆಯ ನೌಕರನ್ನಾಗಿ ಮಾಡಿ. ಇವತ್ತು ಸರ್ಕಾರಕ್ಕೆ ಒಂದು ರಾಜ್ಯದ 48,000 ಜನ ಗ್ರಾಮ ಪಂಚಾಯತ್ ನೌಕರನ್ನು ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ತರಬೇಕಾದ್ರೆ ಸರ್ಕಾರಕ್ಕೆ ಬೇಕಾಗಿರುವಂತದ್ದು ಕೇವಲ 1,954 ಕೋಟಿ. ಇದನ್ನು ದಿಕ್ಕು ತಪ್ಪಿಸುವ ಬಗ್ಗೆ ಬೇರೆ ಬೇರೆ ಅವರೆಲ್ಲ ಈ ಒಂದು ಗ್ರಾಮ ಪಂಚಾಯತ್ 25,000 ಕೋಟಿ ಬೇಕು, 50,000 ಕೋಟಿ ಬೇಕು ಎನ್ನುವಂತ ಮಾತನ್ನು ಹೇಳಿ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಸಮೀಕ್ಷೆಯನ್ನು ಕೂಡ ಮಾಡಿದೆ. ರಾಜ್ಯದ 48,000 ಜನ ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ಸಿ ಮತ್ತು ಡಿ ದರ್ಜೆಯ ಒಂದು ವೇತನ ಶ್ರೇಣಿಯನ್ನು ಫಿಕ್ಸ್ ಮಾಡಿದ್ರೆ ಬೇಕಾಗಿರೋದು ಕೇವಲ 1,954 ಕೋಟಿ ಮಾತ್ರ. ಅದರಲ್ಲಿ ಕೂಡ ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಬೇರೆ ಬೇರೆ ಮೂಲಗಳಿಂದ ಕ್ರೋಢೀಕರಿಸಿದಾಗ 1,600 ಕೋಟಿ ನಮ್ಮ ಇಲಾಖೆಯಲ್ಲಿದೆ. ಇವತ್ತೇನು ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ಏನಾದ್ರೂ ಒಂದು ಉದ್ಯೋಗ ಭದ್ರತೆ ಕೊಡೋದಾದ್ರೆ ಕೇವಲ ಸರ್ಕಾರಕ್ಕೆ 350 ಕೋಟಿ ಮಾತ್ರ ಬೇಕಾಗಿರೋದು. ನಮಗೆ ವಿಶ್ವಾಸ ಇದೆ, ಈ ಸರ್ಕಾರದ ಮುಂದೆ ನಮ್ಮ ಒಳ್ಳೆಯ ಸಚಿವರು, ಗ್ರಾಮೀಣಾಭಿವೃದ್ಧಿ ಸಚಿವರು ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಅವರಲ್ಲಿ ನಮ್ಮ ಸಮಸ್ಯೆ ಹೇಳ್ಕೊಂಡಿದ್ದೇವೆ. ಏನಾದ್ರೂ ನಮ್ಗೆ ಏನಾದ್ರು ಒಂದು ಈ ಗ್ರಾಮ ಪಂಚಾಯತ್ ನೌಕರರ ಬದುಕಿನಲ್ಲಿ ಏನಾದ್ರು ಬದಲಾವಣೆ ತರೋದಾದ್ರೆ, ಅಥವಾ ಒಂದು ಗ್ರಾಮ ಪಂಚಾಯತ್ ನೌಕರರ ಬದುಕಿಗೆ ಒಂದು ಆಶಾಕಿರಣವಾಗಿ ನಮ್ಮ ಏನಾದ್ರು ಬಂದ್ರೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಏನಾದ್ರು ಮಾಡ್ತಾರೆ ಅನ್ನುವಂತ ವಿಶ್ವಾಸ ನಮಗಿದೆ. ನಾವಿವತ್ತು ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಅಥವಾ ಸಚಿವರ ವಿರುದ್ಧ ಹೋರಾಟ ಅಲ್ಲ, ನಮಗೆ ಆಗುತ್ತಿರುವಂತಹ ಶೋಷಣೆ ವಿರುದ್ಧ ಹೋರಾಟವನ್ನು ನಾವು ಮಾಡ್ತಿದ್ದೇವೆ. ಅಧಿಕಾರಿಗಳು ಸರಿಯಾಗಿ ಮಾಹಿತಿಯನ್ನು ಸಚಿವರಿಗೆ ಕೊಡದೇ ಇರೋ ಕಾರಣ ಇಷ್ಟೊಂದು ಜನ ಗ್ರಾಮ ಪಂಚಾಯತ್ ನೌಕರರು ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡೋದಿಷ್ಟೇ, ಈ ಹೋರಾಟ ಇಲ್ಲಿಗೆ ಕೊನೆ ಆಗಬೇಕು. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ನೌಕರರು ಹೋರಾಟ ಮಾಡುವಂತ ವಿಚಾರವೇ ಬರಬಾರ್ದು. ನಮಗೆ ಸರಿಯಾಗಿ ಏನ್ ನಮ್ಮ ಇಲಾಖೆಯಲ್ಲಿರುವಂತಹ ಹಣವನ್ನು ಕ್ರೋಢೀಕರಿಸಿ ನಮಗೆ ಏನು ಈಗ ಸರ್ಕಾರದಲ್ಲಿ ಆದೇಶ ಇರುವಂತೆ ಒಂದು ವೇತನ ಶ್ರೇಣಿಯನ್ನು ಫಿಕ್ಸ್ ಮಾಡಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೇನೆ. ಈ ಒಂದು ಹೋರಾಟ ನಮ್ಮ ಬೇಡಿಕೆ ಈಡೇರುವ ತನಕ ಮುಂದುವರಿತದೆ. ಇದು ಹೋರಾಟದಲ್ಲಿ ಆಗದಿದ್ರು ಕೂಡ ಈ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರನ್ನು ಕಾನೂನಾತ್ಮಕ ಹೋರಾಟದಲ್ಲಿ ಆದ್ರೂ ಕೂಡ ಸೀಮಾಂತ ದರ್ಜೆಯನ್ನು ಕೊಡಿಸುವಂತ ಕೆಲಸವನ್ನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಪ್ರಾಮಾಣಿಕವಾಗಿ ಮಾಡ್ತದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.